ದಸರಾ ಹಬ್ಬ ಬಂತೆಂದರೆ ಮನೆಯಲ್ಲಿ ಬಣ್ಣ ಬಣ್ಣದ ಗೊಂಬೆಗಳನ್ನು ಕೂರಿಸುವುದೇ ವಿಶೇಷ. ಸಮಸ್ತ ಸೃಷ್ಟಿ ಒಂದೇ ವಸ್ತುವಿನಿಂದ ಆಗಿದೆ ಎಂದು ಮಹತ್ವವನ್ನ ಸಾರುವುದೇ ದಸರಾ ಸಮಯದಲ್ಲಿ ಬೊಂಬೆ ಇಡುವುದರ ಸಂಕೇತವಾಗಿದೆ. ಗೊಂಬೆಗಳಿಗೂ ವಿಶ್ವವಿಖ್ಯಾತ ಮೈಸೂರು ದಸರಕ್ಕೂ ಅವಿನಾಭಾವ ನಂಟು. ದಸರಾ ಸಂದರ್ಭದಲ್ಲಿ ಬಹುತೇಕ ಮನೆಗಳಲ್ಲಿ ದಸರಾ ಗೊಂಬೆ ಪ್ರದರ್ಶನ ಏರ್ಪಡಿಸುವುದು ವಾಡಿಕೆ. ಚಿಕ್ಕಮಗಳೂರು ನಗರದ ಅಂಬೇಡ್ಕರ್ ರಸ್ತೆ ಮಾಯಾ ಮತ್ತು ಚಿದಾನಂದ ಮೂಳೆಯವರ ಮನೆಯಲ್ಲಿ ಏರ್ಪಡಿಸಿರುವ ಗೊಂಬೆ ಪ್ರದರ್ಶನ ಸಾಂಪ್ರದಾಯಸ್ಥರ ಮತ್ತು ಸಾರ್ವಜನಿಕರ ಗಮನ ಸೆಳೆಯುತ್ತಿದೆ.
तुम्हाला सोयऱ्याला ನಮ್ಮ ಕೊಡುಗೆ.
ಮೈಕ್ ತರಬೇಕಿತ್ತು ಅನ್ಸುತ್ತೆ ಬಿಟ್ರೆ ಮತ್ತೆ ಮಾತಾಡ್ಬಿಡೋಣ.
ದಸರಾ ಹಬ್ಬ ಬಂತೆಂದರೆ ಮನೆಯಲ್ಲಿ ಬಣ್ಣ ಬಣ್ಣದ ಗೊಂಬೆಗಳನ್ನು ಕೂರಿಸುವುದೇ ವಿಶೇಷ. ಸಮಸ್ತ ಸೃಷ್ಟಿ ಒಂದೇ ವಸ್ತುವಿನಿಂದ ಆಗಿದೆ ಎಂದು ಮಹತ್ವವನ್ನ ಸಾರುವುದೇ ದಸರಾ ಸಮಯದಲ್ಲಿ ಬೊಂಬೆ ಇಡುವುದರ ಸಂಕೇತವಾಗಿದೆ. ಗೊಂಬೆಗಳಿಗೂ ವಿಶ್ವವಿಖ್ಯಾತ ಮೈಸೂರು ದಸರಕ್ಕೂ ಅವಿನಾಭಾವ ನಂಟು. ದಸರಾ ಸಂದರ್ಭದಲ್ಲಿ ಬಹುತೇಕ ಮನೆಗಳಲ್ಲಿ ದಸರಾ ಗೊಂಬೆ ಪ್ರದರ್ಶನ ಏರ್ಪಡಿಸುವುದು ವಾಡಿಕೆ. ಚಿಕ್ಕಮಗಳೂರು ನಗರದ ಅಂಬೇಡ್ಕರ್ ರಸ್ತೆ ಮಾಯಾ ಮತ್ತು ಚಿದಾನಂದ ಮೂಳೆಯವರ ಮನೆಯಲ್ಲಿ ಏರ್ಪಡಿಸಿರುವ ಗೊಂಬೆ ಪ್ರದರ್ಶನ ಸಾಂಪ್ರದಾಯಸ್ಥರ ಮತ್ತು ಸಾರ್ವಜನಿಕರ ಗಮನ ಸೆಳೆಯುತ್ತಿದೆ.
ನವರಾತ್ರಿ ಗೊಂಬೆಯನ್ನು ಕೂರಿಸ್ಕೊಂಡು ಬರ್ತಾ ಇದ್ದೀವಿ. ಇದು ಹೆಚ್ಚಿಗೆ ಮೈಸೂರು ಪ್ರಾಂತ್ಯದಲ್ಲಿ ಪ್ರತಿ ಮನೆಗಳಲ್ಲೂ ಕೂರಿಸ್ತಾರೆ. ಆದರೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆ ಈ ಕಡೆ ತುಂಬ ಕಮ್ಮಿ. ಯಾಕಂದರೆ ಈ ಗೊಂಬೆ ಕೂರ್ಸೋದು ಸ್ವಲ್ಪ ಕ್ರಮೇಣ ಕಮ್ಮಿ ಮಾಡಿದರು, ಈಗ ಮತ್ತೆ ಪ್ರಾರಂಭ ಮಾಡಿದ್ದಾರೆ. ತುಂಬ ಜವಾಬ್ದಾರಿಯಾಗಿ ಈ ನವರಾತ್ರಿ ಹಬ್ಬದಲ್ಲಿ ಏನು ಈ 10 ದಿನ ಬರುತ್ತೋ, ನವರಾತ್ರಿ ಮೊದಲನೇ ದಿನದಿಂದ ವಿಜಯದಶಮಿ ದಿನದ ತನಕನೂ ಮೈಸೂರಲ್ಲಿ ಜಂಬೂ ಸವಾರಿ ಯಾವಾಗ ನಡೆಯುತ್ತೋ ಅವತ್ತು ತನಕನೂ ಸಹ ಈ ಗೊಂಬೆಗಳಿಗೆ ನೋಡ್ಕೋಬೇಕು. ಬೆಳಿಗ್ಗೆ ಸಂಜೆ ಪೂಜೆ, ಆರತಿ, ನೈವೇದ್ಯಗಳು ಈ ಥರ ಎಲ್ಲ, ಉಪವಾಸ ಈ ಥರ ಎಲ್ಲ ತುಂಬ ಕಠಿಣವಾಗಿ ನಡೆಸ್ಕೊಂಡು ಹೋಗಬೇಕು. ಹಾಗಾಗಿ ತಾಯಂದಿರು ಸ್ವಲ್ಪ ಹಿಂದೆ ಮುಂದೆ ಆಗ್ತಾರೆ ಕೂರ್ಸಕ್ಕೆ. ಸುಮಾರು ಒಂದು 10 ವರ್ಷದಿಂದ ಕೂರಿಸ್ಕೊಂಡು ಬರ್ತಾ ಇದ್ದೀವಿ. ಬರ್ತಾ ಬರ್ತಾ ಸ್ವಲ್ಪ ಚಿಕ್ಕ ಮಟ್ಟದಲ್ಲಿ ಪ್ರಾರಂಭ ಮಾಡಿದ್ರು. ಈಗ ಅದನ್ನು ತುಂಬ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಮನೇಲಿ ಎಲ್ಲರದು ಶ್ರಮ ಇದೆ. ನಮ್ಮ ಒಂದು ಸಣ್ಣ ಮಕ್ಕಳಿಂದ, ನಮ್ಮ ಮನೆಯವರಿಂದ, ನಮ್ಮ ಸೊಸೆ, ಮಗ ಪ್ರತಿಯೊಬ್ಬರೂ ಸಹ ಇದಕ್ಕೆ ಶ್ರಮ ಹಾಕ್ತೀವಿ.
ನಾನು ಹೆಚ್ಚು ಕಡಿಮೆ ಮೈಸೂರಿನವಳೇನೆ. ಇಲ್ಲಿ ಬಂದಮೇಲೆ ನಾವು ಶುರು ಮಾಡಿದ್ವಿ. ಈಗ 10 ವರ್ಷದಿಂದ ಚಿಕ್ಕ ಮಟ್ಟದಿಂದ ಶುರು ಮಾಡಿ ಈಗ ಚೆನ್ನಾಗಿ ಮಾಡ್ಕೊಳ್ತಾ ಬರ್ತಾ ಇದ್ದೀವಿ. ಇದ್ರ ಸ್ಪೆಷಲ್ಲು ದುರ್ಗಾದೇವಿ ಅಂದರೆ ವೈಷ್ಣವಿ ಮಾತಾ ದುರ್ಗಾದೇವಿ ಪೂಜೆ ಆರಾಧನೆ 9-10 ದಿನ, ಈ ಸರಿ 11 ದಿನ ಬಂದಿದೆ. 9 ದಿನ 10 ದಿನ ಬರುತ್ತೆ. ಡೈಲಿ ಉಪವಾಸ ಇರುತ್ತೆ ಬೆಳಿಗ್ಗೆಯಿಂದ ಸಂಜೆ ತನಕ. ಸಂಜೆ ಮತ್ತೆ ಪೂಜೆ ಮಾಡಿ ಉಪವಾಸ ನಾವು ಇದು ಮಾಡ್ತೀವಿ. ಮತ್ತು ಪಂಚಮಿ ದಿನವೂ ಪೂಜೆ ಮಾಡ್ತೀವಿ. ಅಷ್ಟಮಿ ದಿನ ಕೌಮಾರಿ ಪೂಜೆ, ಸುವಾಸಿನಿ ಪೂಜೆ ಈ ಥರ ಎಲ್ಲ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ರಾಜಾರಾಣಿ ಅವ್ರದ್ದೇ ಮೇನ್ ಪಟ್ಟದ ರಾಜಾರಾಣಿ ಇದ್ದಾರೆ. ಅವ್ರಿಗೂ 9 ದಿನ ತನಕ ನಾವು ಪೂಜೆ ಮಾಡಿ ಲಾಸ್ಟ್ 10ನೇ ದಿನನ ಅದನ್ನು ಮಲಗಿಸ್ತೀವಿ ನಾವು. ಮೈಸೂರು ಸೈಡೆಲ್ಲ ಹಾಗೇನೆ. ಆಮೇಲೆ ಲಕ್ಷ್ಮೀನಾರಾಯಣ ಇಟ್ಟಿದ್ದೀವಿ, ಶಿವಪಾರ್ವತಿ ಇಟ್ಟಿದ್ದೀವಿ, ಮತ್ತು ಶಾರದಾ ಮಾತಾ ಇಟ್ಟಿದ್ದೀವಿ, ಅಷ್ಟಲಕ್ಷ್ಮಿಯರು ಇಟ್ಟಿದ್ದೀವಿ, ಮತ್ತು ಶ್ರೀಕೃಷ್ಣ ಪರಮಾತ್ಮನ ಲೀಲೆಗಳು ಏನೇನಿದೆ ಅವ್ರದ್ದು ಲೀಲೆ ಎಲ್ಲ ಅದನ್ನು ಇಟ್ಟಿದ್ದೀವಿ.